Hello, good morning, welcome back to another vlog. ಇವತ್ತು ಮಂಡೇ 28 ಗೈಸ್. ಟೈಮ್ ಆಗಿದೆ 8:45. ಸೊ ಮುಂಚೆ 8 ಗಂಟೆಗೆ ನಾನು ಜಿಮ್ಮಲ್ಲಿ ಇರ್ತಿದ್ದೆ. ಸೊ ಇವಾಗ ನಾನು 8:30ಗೆ ಮನೆಯಿಂದ ಹೊರಡ್ತೀನಿ. Because like ಇವಾಗ ನಡ್ಕೊಂಡು ಹೋಗೋದು ಇಲ್ಲಿಂದ ಒಂದು ಟರ್ನ್ ಇದೆ ಅಲ್ಲ ನಮ್ಮದು, ಅಲ್ಲಿವರೆಗೆ. ಇಲ್ಲದಿದ್ದರೆ ಇಲ್ಲಿಂದ TB ಕ್ರಾಸ್ವರೆಗೆ ನಡ್ಕೊಂಡು ಹೋಗೋದು. ಆ್ಯಂಡ್ ಅಲ್ಲಿಂದ ಮತ್ತೆ ಜಿಮ್ಮಿಗೊಬ್ಬರು TB ಕ್ರಾಸಿಂದ ಅಕ್ಕ ಬರ್ತಾರೆ ಕಾರಲ್ಲಿ. ಸೊ ಅವ್ರದ್ದು ಕಾರಲ್ಲಿ ಅಂತೂ ಅವ್ರು ಹೋಗ್ತಾರಲ್ಲ, ಸೊ ಅವ್ರ ಜೊತೆನೇ ಹೋಗೋದು ನಾನು. ಆ್ಯಂಡ್ ಇವಾಗ ಆಟೋದಲ್ಲಿ ಹೋಗ್ತಿಲ್ಲ. ಪ್ಲಸ್ ಪರ್ಸ್ನಲ್ ಟ್ರೈನಿಂಗ್ ಕೂಡ ನಂದು 2 ಮಂತ್ ನಾನು ತೊಗೊಂಡಿರೋದು, ಸೊ ಮುಗ್ದಿದ್ದದು. ಹಾಗಾಗಿ ಇವಾಗ ಲೈಕ್ ನಾರ್ಮಲಾಗಿ ಹೋಗಿ ಮಾಡಿ ಬರೋದು, ನಾವೇ ಹೋಗಿ ಮಾಡಿ ಬರುವಂಥದ್ದು. ಮುಂಚೆ ಅದು ಪರ್ಸ್ನಲ್ ಟ್ರೈನಿಂಗ್ ಆದರೆ ಅವ್ರು ನಮ್ಮ ಜೊತೆ ನಿಂತು ಹೇಳಿಕೊಟ್ಟು ಮಾಡಿಸ್ತಾಯಿದ್ರು. ಸೊ ಇವಾಗ 2 ಮಂತ್ ಆಯ್ತಲ್ಲ, ಕೆಲವೊಂದು ವರ್ಕೌಟ್ ಎಲ್ಲ ಗೊತ್ತಾಗಿದೆ. ಸೊ ಹಾಗಾಗಿ ನಾನೇ ಹೋಗಿ ಮಾಡಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಗುಂಡು ಅಂತೂ ಡ್ಯೂಟಿಗೆ ಹೋಗ್ತಾಳೆ 8:30ಯಿಂದ ಮನೆಯಿಂದ ಹೊರಡ್ತಾಳೆ. ಸೊ ಅವಳ ಜೊತೆನೇ ಆ ಟರ್ನ್ವರೆಗೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಹಾಗಾಗಿ ವ್ಲಾಗ್ ಶುರು ಮಾಡಿದ್ದೀನಿ ಗೈಸ್. ಒಂದು I pain guys. ಮೊನ್ನೆ ಸ್ಯಾಟರ್ಡೆ ನಾನು ಜಿಮ್ಮಿಗೆ ಹೋಗಿಲ್ಲ, because ಸಿಕ್ಕಾಪಟ್ಟೆ I pain ಇತ್ತು. ಇಲ್ಲಿ ನೋಡಿ, ಥರ ಪೇನ್ ಇದೆ. ಆ್ಯಂಡ್ ಲಾಸ್ಟಿಗೆ ನಾನು ಸ್ಯಾಟರ್ಡೆ ಈವ್ನಿಂಗ್ ಇಲ್ಲಿ ಚೇತನ ಕ್ಲಿನಿಕ್ಕಿಗೆ ಹೋಗಿರೋದು ಗೈಸ್, TB ಕ್ರಾಸಿಗೆ, because ಅಷ್ಟು ಪೇಯ್ನ್ ಇತ್ತು. ಆ್ಯಂಡ್ ಪೇಯ್ನ್ ಇದು ಟ್ಯಾಬ್ಲೆಟ್ ಮತ್ತು ಒಂದು ಸ್ವಲ್ಪ ಮುಲಾಮ್ ಟೈಪ್ ಕೊಟ್ಟಿದ್ದಾರೆ ಹಾಕೋಕ್ಕೆ. ಸೊ ಅದನ್ನ ಹಾಕಿದ್ದೀನಿ, ಇವತ್ತು ಬೆಟರ್ ಇದೆ. ಸೊ ಹಾಗಾಗಿ ಹೊರಟೆ ನಾನು ಜಿಮ್ಮಿಗೆ. ನನ್ನೆಲ್ಲ ಹಿಂಗೆ ಕಣ್ಣು ಹಿಂಗೆ ಹಿಂಗೆ ಎಲ್ಲ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಪೇಯ್ನ್ ಇತ್ತು ಗೈಸ್. ಸೊ ಮೊನ್ನೆ ಆಟಿ ಅಮಾವಾಸ್ಯೆ ದಿವಸ ಒಂದು ದಿವಸ ಜಿಮ್ ಮಿಸ್ ಆಯಿತು. ಸ್ಯಾಟರ್ಡೇ I pain ಅಂತ ಒಂದು ದಿವಸ ಮಿಸ್ ಆಯಿತು. ಸೊ 2 ಡೇಸ್ ಮಿಸ್ ಆಯಿತು ಗೈಸ್. ಇಲ್ಲಿದ್ರೆ ಜಿಮ್ 2 ಮಂತಲ್ಲಿ ಒಂದು ದಿವಸ ಮಿಸ್ ಮಾಡಿಲ್ಲ ನಾನು. ಚಲೋ, ವ್ಲಾಗ್ ಶುರು ಮಾಡಿದ್ದೇನೆ. ಕೀಪ್ ವಾಚಿಂಗ್ ಆ್ಯಂಡ್ ನನ್ನ ಔಟ್ಫಿಟ್ ತೋರಿಸ್ತೇನೆ, okay?
I don't know why you left me bleeding. With a broken heart, tell me if I deserve this feeling.
ನಡ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಾಗ ನೋಡಿ ಗೈಸ್, ಮಳೆ ಸ್ಟಾರ್ಟ್ ಆಯಿತು. ಸಿ, ಬ್ಯಾಡ್ ಲಕ್. ಮೊನ್ನೆ ಯಾವಾಗ ಗೊತ್ತಾ? ಫ್ರೈಡೆ ನಡ್ಕೊಂಡು ಹೋದದ್ದು ನಾನು TB ಕ್ರಾಸಿಂದ. ಅವತ್ತು ವ್ಲಾಗ್ ಮಾಡಿರಲಿಲ್ಲ ಗೈಸ್. ನೋಡೋಣ, ಗುಂಡು ರೆಡಿ ಆಗಿರ್ಬೇಕು. 8:30ಗೆ ಅವಳು ಹೋಗುದು ಅಂತಂದ್ಲ. ಸೊ ಗೈಸ್ ನೋಡಿ, ಗುಂಡು ಬಂದ್ಲು. Say hi. ಗುಂಡು ಸಪ್ರಾಗಿದೆ ಹೇಗೆ ಅಂತ ಕೇಳ್ತೀರಲ್ಲ, ಹಿಂಗೆ ನಡ್ಕೊಂಡು ಹೋಗಿ ಆಯ್ತಾ. ಮಳೆ ಗೈಸ್. ಇವಳು 5 ಡೇಸ್ ಬಿಟ್ಟು ಹೋಗ್ತಿರೋದು ಕೆಲಸಕ್ಕೆ. ಜ್ವರ ಜ್ವರ ಅಂತೇಳಿ ಫುಲ್ ರೆಸ್ಟ್ ಗೈಸ್. ಉಫ್, ಇದೊಂಥರ ಚಂದ ಇದೆ ಗೈಸ್, ನಡ್ಕೊಂಡು ಹೋಗುದು.
ನಡೆಯುವುದಿಲ್ಲ ಗೈಸ್ ಇವತ್ತು.
ನಡೀತೇನೆ ಆಯ್ತಾ. ಆ್ಯಂಡ್ ಗಿರಿ ಆಟೋ ನಿಲ್ಲಿಸಿದೆ, ನಾವು ಬರಲ್ಲ, ನಡ್ಕೊಂಡು ಬರ್ತೀವಿ ಅಂತ ಹೋಗ್ತಾ ಇದ್ದೇವೆ.
ನಂಗೆ ಸರಿ
ಗುಂಡುದು ಸೀಕ್ರೆಟ್ ಗೈಸ್ ಇದೆ ನೋಡಿ, ಅಲ್ಲಿ ವಾಕ್ ಮಾಡ್ತಾ ಹೋಗ್ತಿದ್ದಾಳಲ್ಲ, ಅದೇ ಸೀಕ್ರೆಟ್ ಅವಳದು. ಇಲ್ಲಿಂದ ಅಲ್ಲಿವರೆಗೆ ವಾಕ್ ಮಾಡೋದು, ಬರ್ತಾ ಅಲ್ಲಿಂದ ಇಲ್ಲಿವರೆಗೂ ವಾಕ್ ಗೈಸ್.
ಮಳೆ ಇವಾಗ ನಿಂತಿದೆ. ಇದು ನಮ್ಮ ಗದ್ದೆ ಗೈಸ್ ನೋಡಿ. ಮುಂಚೆ ಚಿಕ್ಕಿರ್ಬೇಕಾದ್ರೆ ಇಲ್ಲಿ ಎಂಚಿನ ಗುಳ್ಳ ಪೆಜ್, ಹಾಂ, ಗುಳ್ಳ ಗುಳ್ಳ ಹೆಕ್ಲಿಕ್ಕೆ ಬರ್ತಾ ಇದ್ವಿ ಗೈಸ್. ಅದೆಲ್ಲ ಬ್ಯೂಟಿಫುಲ್ ಮೆಮೊರೀಸ್.
ಗೈಸ್, ಬಂದ್ವಿ ಆ್ಯಂಡ್ ಹೋಗ್ತಾ ಇದ್ದೀವಿ ನಾವಿವಾಗ. ಗುಂಡು ಇಲ್ಕೋತಾಳಲ್ಲಿ ಆ ವರ್ಕ್ ಪ್ಲೇಸ್ ಹತ್ರ. ಆ್ಯಂಡ್ ನಾವು ಜಿಮ್ಮಿಗೆ ಬಂದ್ವಿ. ಜಿಮ್ಮಿಗೆ ಬಂದು ಇವತ್ತಿದ್ದಿದ್ದು ವರ್ಕೌಟ್ ನನಗೆ ಬ್ಯಾಕ್ ಗೈಸ್. ಬ್ಯಾಕ್ ವರ್ಕೌಟ್ನ ಮಾಡಿ, ಮುಂಚೆ ಆದರೆ ಜೈ ಅವರು ಇರ್ತಿದ್ರು, ಪರ್ಸ್ನಲ್ ಟ್ರೈನಿಂಗ್ ಇತ್ತಲ್ವ, ಸೊ ಹಿಂಗಲ್ಲ ಹಂಗಂತ ಹೇಳ್ಕೊಡೋಕ್ಕೆ. ಬಟ್ ಇವಾಗ ನಾನೇ ಹೋಗಿ ಮಾಡೋದ್ರಿಂದ, ಲೈಕ್ ಇವಾಗ ಗೊತ್ತಿದೆ, 2 ಮಂತ್ ಮಾಡಿದ್ದಲ್ಲ. ಆ್ಯಂಡ್ ವರ್ಕೌಟ್ ಆಗಿ ಇವಾಗ ಹೋಗ್ತಾ ಇದ್ದೇನೆ ಮನೆಗೆ ರಿಟರ್ನ್ ಅಕ್ಕನ ಕಾರಲ್ಲಿ. ಅವ್ರ ಮಗಳು ಕಟಿಂಗ್ ಕ್ಲಾಸಿಗೆ ಹೋದ್ಲು. So let's go.
Guys, ಜಿಮ್ಮಾಗಿ ಹೋಗ್ತಾ ಇದ್ದೇನೆ. ಆ್ಯಂಡ್ TB ಕ್ರಾಸ್ವರೆಗೂ, ಅಲ್ಲಿ ಪಳ್ಳಿ ಹತ್ರ ಅಲ್ಲಿವರೆಗೂ ಅಕ್ಕನ ಜೊತೆ ಬಂದ ಕಾರಲ್ಲಿ. ಆ್ಯಂಡ್ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೇನೆ ಗೈಸ್ ಗದ್ದೆಯಲ್ಲಿ. ಏನೋ ಪುಣ್ಯಕ್ಕೆ ಮಳೆ ಇಲ್ಲ. ವೆಯ್ಟ್, ಇಲ್ಲಿ ನೀರೆಷ್ಟಿದೆ ಅಂತ ತೋರಿಸ್ತಾನೆ ಅಲ್ಲಿ ನೋಡಿ ಗೈಸ್, ಗದ್ದೆ. ಈ ನೀರನ್ನು ದಾಟಿಕೊಂಡು ಹೋಗಬೇಕು. ಬಟ್ ಇವಾಗ ಪ್ಯಾಂಟ್ ಚಂಡಿ ಆದರೂ ನೋ ಪ್ರಾಬ್ಲಮ್, ಜಿಮ್ ಆಯ್ತಲ್ಲ. ಗೈಸ್, ಮೀನು ಕಾಣ್ತಿದ್ಯಾ? ಒಂದು ನಿಮಿಷ. ಸಿ, ಕಾಣ್ತಿದ್ಯಾ ಗೈಸ್ ಮೀನು? ಅಯ್ಯಯ್ಯೋ, ಹಾಂ, ಇಲ್ಲಿ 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 ಕಾಣಿಸ್ತಿದ್ಯಾ? ಸಿ ಗೈಸ್, ಮೀನಿದೆ. Let's go. Hello guys, good morning, welcome back. And ನಿನ್ನೆ ಜಿಮ್ಮಿಂದ ಬಂದ ನಂತರ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, because ಜಿಮ್ಮಿಂದ ಬಂದ ನಂತರ ಇಲ್ಲಿ ಸಂಘ ಆಗ್ತಿತ್ತು. ಸೊ ಹಾಗಾಗಿ ಮತ್ತೆ ನಂಗೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಮತ್ತು ಅದು ನಂಗೆ ನೆನಪು ಆಗಿಲ್ಲ. ಆ್ಯಂಡ್ ಇವತ್ತು ಮಂಗಳವಾರ, 29, if I am not wrong. Wait, wait guys, ಡೇಟಲ್ಲಿ ನೆನಪೇ ಇರಲ್ಲ. 29 ಇವತ್ತು. ಸೊ ಜಿಮ್ಮಿಗೆ ಹೊರಟೆ ಗೈಸ್ ನಾನು. ಟೈಮ್ 8:15 ಆಗ್ತಾ ಬಂತು. ಇವಾಗ ಗುಂಡು ಜೊತೆ ಅಲ್ಲಿವರೆಗೂ ಹೋಗೋದ್ರಿಂದ, ಆ ಟರ್ನ್ವರೆಗೂ ಹೋಗೋದ್ರಿಂದ ನಡ್ಕೊಂಡು ಹೋಗೋದು. ಸೊ ಇವತ್ತಿಗೆ 2 ಡೇಸ್. ಇವತ್ತು ನಾಗರ ಪಂಚಮಿ ಬೇರೆ. ಆ್ಯಂಡ್ ನಿಮ್ಮೆಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಗೈಸ್. ಹಾಲೆರಿಯಕ್ಕೆ I think ಅಜ್ಜಿ ಹೋಗ್ತಾರೆ ಅನ್ಸುತ್ತೆ, ಗೊತ್ತಿಲ್ಲ ನನಗೆ. ಒಂದು ಗ್ಲಾಸ್ ನೀರು ಕುಡ್ದೆ. ಆ್ಯಂಡ್ ನಂದು ಡೈಲಿ ವರ್ಕೌಟ್ಗಿಂತ ಮುಂಚೆ ತಿನ್ನೋ ಬನಾನ ಮುಗ್ದಿದೆ ಗೈಸ್. ಹಾಗಾಗಿ ದಾಳಿಂಬೆ ಇತ್ತು, ಅದು ಅಮ್ಮನ ಜೊತೆ ಸಿಪ್ಪೆ ಸುಲಿದು ಕೊಡಲಿಕ್ಕೆ ಹೇಳಿದ್ದೀನಿ. ಸೊ ಅದನ್ನ ತಿನ್ಬೇಕು ಇವಾಗ. ಆ್ಯಂಡ್ ಇವತ್ತು ಈ ಟೀ ಶರ್ಟ್ ಹಾಕ್ಕೊಂಡಿದ್ದೀನಿ, black T shirt and shoe ಎಲ್ಲ ಅಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ. ತೋರಿಸ್ತೇನೆ ನಾನು ನಿಮಗೆ. Okay, wait. This is my outfit guys. ಇವತ್ತಿದ್ದು outfit of the day. ಹೊರಟಾಯ್ತು guys. ಅಲ್ಲಿ ಬ್ಯಾಗ್ ಕೆಳಗಡೆ ಇಟ್ಟಿದ್ದೇನೆ. ಆ್ಯಂಡ್ ಅಮ್ಮ ನೋಡಿ, ದಾಳಿಂಬೆದು ಸಿಪ್ಪೆ ಬಿಡಿಸಿ ಕೊಟ್ಟಿದ್ದಾರೆ ತಿನ್ನಲಿಕ್ಕೆ ಅಂತ ಹೇಳಿ. Because ಇವತ್ತು ಆ್ಯಪ್ ಇದಿಲ್ಲಲ್ಲ ಗೈಸ್, ಎಂತ ಬನಾನ. ಸೊ ಹಾಗಾಗಿ ಇದನ್ನೇ ತಿಂತಾ ಇದ್ದಾನೆ.
ಮಳೆ ಈಗ ಸ್ವಲ್ಪ ನಿಂತಿದೆ ಗೈಸ್, ಆಯಿತಾ? ಆ್ಯಂಡ್ ತುಂಬ ಜನ ಈ ಬ್ರಾಸ್ಲೆಟ್ ಬಗ್ಗೆ ಕೇಳ್ತಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ. ಎಂತ ರೀಲ್ಸ್ ಹಾಕ್ಲಿಕ್ಕೆ ಗೊತ್ತಿಲ್ಲ, ಏನು ಹಾಕ್ಲಿಕ್ಕೆ ಗೊತ್ತಿಲ್ಲ, ಸ್ಟೋರಿ ಎಲ್ಲ ಎಲ್ಲದರಲ್ಲದೇ. ಈ ಬ್ರಾಸ್ಲೆಟಲ್ಲಿ ತೊಗೊಂಡ್ರಿ, ವಾಚಲ್ಲಿ ತೊಗೊಂಡ್ರಿ, ಸಾರಿಯಲ್ಲಿ ತೊಗೊಂಡ್ರಿ, ಡ್ರೆಸ್ಸಲ್ಲಿ ತೊಗೊಂಡ್ರಿ, ಅದೇ ಬರುತ್ತೆ ಗೈಸ್. ಆ್ಯಂಡ್ ಇದ್ರ ಬಗ್ಗೆ ನಾನು ಇನ್ಸ್ಟಾಗ್ರಾಮಲ್ಲೇ ಎಲ್ಲಿ ತೊಗೊಂಡೆ ಏನು ಅಂತೇಳಿ, ಪ್ರೈಸ್ ಎಷ್ಟು ಅಂತೇಳಿ ವಿಡಿಯೋ ಮಾಡಿ ಹಾಕ್ತೀನಿ ಗೈಸ್. ತುಂಬ ಜನ ಕೇಳ್ತಾ ಇದ್ದೀರಾ. ಆ್ಯಂಡ್ ಹೇರ್ ಕೇರ್ ಟಿಪ್ಸ್ ಕೂಡ ಕೇಳ್ತಾ ಇದ್ದೀರಾ. ನೋಡೋಣ. ಹೇರ್ ಕೇರ್ ಏನಿಲ್ಲ ಗೈಸ್, ನಾವು ನಾರ್ಮಲ್ ಮುಂಚೆ ಅದು ಕೇರಳದ ಎಣ್ಣೆ ಇತ್ತಲ್ಲ, ಅದನ್ನ ಯೂಸ್ ಮಾಡ್ತಿದ್ದೆ. ಅದು ಮುಗ್ದ ನಂತರ ಇವಾಗ ನಾರ್ಮಲ್ 2 ಡೇಸ್ಗೊಂದ್ಸರಿ ಕೊಕೊನಟ್ ಆಯಿಲ್ ಹಾಕಿ, ಜಿಮ್ಮಿಂದ ಬಂದ ಕೂಡಲೇ ಕೆಲವೊಂದು ಸರಿ ಫ್ರೆಶ್ ಅಪ್ ಆಗ್ತೇನೆ, ಕೆಲವೊಂದು ಸರಿ ಆಗಲ್ಲ ಉದಾಸೀನ ಆದರೆ. ಸೊ ಆಯಿಲ್ ಹಾಕಿ ಹಾಗೆ ಬಿಡ್ತೇನೆ, ಸಂಜೆ ಫ್ರೆಶ್ ಅಪ್ ಆಗ್ತೇನೆ ಅಷ್ಟೇ ಗೈಸ್. ಆಯಿಲ್ ಹಾಕ್ತೇನೆ ಅಷ್ಟೇ, ಕೊಕೊನಟ್ ಆಯಿಲ್ ಬಿಟ್ಟರೆ ಬೇರೆ ಎಂತೆಲ್ಲ. ಗುಂಡುಗೆ ವೆಯ್ಟಿಂಗ್. 8:30ಗೆಲ್ಲ ಇಲ್ಲಿಂದ ಹೊರಟ್ರೆ ಕರೆಕ್ಟ್ ಆಗುತ್ತೆ. ಅವರಲ್ಲಿ ಅಕ್ಕ ಬರ್ತಾರೆ ಅಲ್ಲಿಂದ. ಸೊ ಅಲ್ಲಿಂದ ಮತ್ತೆ ಜುಯ್ ಅಂತ ಕಾರಲ್ಲಿ ಹೋಗೋದಷ್ಟೇ. ಆ್ಯಂಡ್ ನಾಗರ ಪಂಚಮಿ ಹಾಲೆರಿಲಿಕ್ಕೆಲ್ಲ ಹೋದ್ರ ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್, ಓಕೆ? ನಮ್ಮ ಮನೇಲಿ ಹೋಗೋಕ್ಕಾಗಲ್ಲ, because ನನಗಾಗಲ್ಲ. ಸೊ ಹಾಗಾಗಿ ಮಾವನ ಜೊತೆ ಹಾಲು ಕೊಟ್ಟಿದ್ದಾರಂತೆ. ಇವತ್ತು ಅರ್ಶಿನಕಾಯಿ, ಅರ್ಶಿನಕಾಯಿ ಅಂತ ಹೇಳ್ತೇನೆ ಗೈಸ್, ಅರ್ಶಿನ ಎಲೆದು ಕಡುಬು ಎಲ್ಲ ಮಾಡ್ತಾರೆ. ಸೊ ನಮ್ಮನೇಲಿ ಮಾಡಿಲ್ಲ ಗೈಸ್ ಇವತ್ತು, ಈ ವರ್ಷ ಮಾಡಿಲ್ಲ. ಹಾಂ, ಮತ್ತು ಜಿಮ್ಮಿಂದ ಒಂದು ಟೂರ್ ಇದೆ ಗೈಸ್. ಅದು 24 ಸಮಥಿಂಗ್ ನೆಕ್ಸ್ಟ್ ಮಂತ್. ಎಲ್ಲಿ ಅಂತ ಗೊತ್ತಿಲ್ಲ, ಉಡುಪಿ ರೆಸಾರ್ಟ್ ಸಮಥಿಂಗ್ ಏನೋ ಹೇಳ್ತಾ ಇದ್ರು, ಗೊತ್ತಿಲ್ಲ ನನಗೆ. ನಿಯರ್ ಬೀಚ್ ಎಲ್ಲ ಇದೆ ಅಂತೇಳಿ. ಅದು ಡೀಟೇಲ್ಸ್ ಎಲ್ಲ ಕರೆಕ್ಟ್ ಕೇಳಬೇಕು. ಹೋಗೋಕ್ಕಾದರೆ ಹೋಗೋಣ ಗೈಸ್, ಓಕೆ? ನೋಡೋಣ. ಹೋದರೆ ಒಂದು ಕಂಟೆಂಟ್ ಕೂಡ ಆಗುತ್ತೆ ನನಗೆ. ಆ್ಯಂಡ್ ನಿಮಗೂ ತೋರಿಸ್ಬೋದು, ಎಕ್ಸ್ಪ್ಲೋರ್ ಮಾಡ್ಬೋದು. ನೋಡೋಣ ಏನಂತೇಳಿ, ಓಕೆ? ಆ್ಯಂಡ್ ಗುಂಡು 8:30 ಆಗಲಿ. ಆ್ಯಂಡ್ ಗುಂಡು ಮನೆಗೆ, ಗುಂಡು ಅಲ್ಲಿ ಬರ್ತಾಳೆ, ನಾನು ಅಲ್ಲಿ ಹೋಗ್ತೇನೆ. ಸೊ ಹೋಗಬೇಕಾದ್ರೆ ಆಮೇಲೆ ಸಿಗ್ತೇನೆ ಗೈಸ್, ಓಕೆ? ಇದನ್ನ ಫಸ್ಟ್ ತಿಂದು ಫಿನಿಶ್ ಮಾಡ್ತೀನಿ ನಾನು. ಬಾಯ್. ಸ್ವೀಟ್ ಇದೆ ಗೈಸ್ ಸಿಕ್ಕಾಪಟ್ಟೆ. ಗೈಸ್, ನಾನಿಲ್ಲಿ ಕಾದು ಕೂತದ್ದೇ ಬಂತು. ಗುಂಡುಗೆ ರಜೆ ಅಂತೆ ಗೈಸ್. ಇವಾಗ ಕಾಲ್ ಮಾಡ್ತೇನೆ, ನನಗೆ ರಜೆ ಇವತ್ತು ಅಂತ ಅಂತಿದ್ದಾಳೆ. ಬೇಕಾದಾಗ ರಜೆ ಇರಲ್ಲ ಗೈಸ್, ಬೇಡದೇ ಇದ್ದಾಗೆಲ್ಲ ರಜೆ ಇರುತ್ತೆ ಅವಳಿಗೆ. ಸೊ ಅದಕ್ಕೆ ಬಾ, ಜಿಮ್ಮಿಗೆ ಬಾ ನೀನು ಅಂತಂದೆ. ಜಿಮ್ ನೋಡಿಲ್ಲ ಅಂತ ಅವಳು ಇಷ್ಟರವರೆಗೂ. ಸೊ ಅದಕ್ಕೆ ಬಾ ಅಂತಂದೆ ನಾನು. ಆಯ್ತಕ್ಕ ಅಂತ ಹೇಳಿದ್ಲು. Let's go guys. ಅಬ್ಬ ಬರ್ಪೆ.
ಮಳೆ ಬಿಟ್ಟಿದೆ ಇವಾಗ. ಸೊ ಗುಂಡು ಮನೆ ಹತ್ರ ಹೋಗೋಣ ಗೈಸ್. ಓಕೆ, let's go. ಗುಂಡು ಬಂದು ನೋಡಿ, ಅವಳಿಗೆ ರಜೆ ಅಂತೆ ಗೈಸ್. ಹಾಗಾಗಿ ನನ್ನ ಜೊತೆ ಜಿಮ್ಮಿಗೆ ಬರ್ತಾಳೆ ಅವಳು. ಅವಳು ಜಿಮ್ ಇದುವರೆಗೂ ನೋಡಿಲ್ಲಂತೆ. ಮತ್ತೆ ಅವ್ರದ್ದು ನಾಯಿ ಗೈಸ್ ಇಲ್ಲಿವರೆಗೂ ಬಂತು.
ಮತ್ತೆ ಅವ್ರದ್ದಲ್ಲ.
ಮತ್ತೆ
ಬೇರೆ ಯಾರ್ದು.
ಗುಂಡನ್ನ ಫಾಲೋ ಮಾಡ್ಕೊಂಡು ಬಂದದ್ದು ಗೈಸ್. ಗುಂಡು ಹಳದಿ ಇರೋದು, ಹಳದಿ ಎಳೆದು ಗಟ್ಟಿ ಮಾಡಿದಾಳೆ ಗೈಸ್. ಮತ್ತೆ ಹೋಗಿ ತಿನ್ನುದು ವರ್ಕೌಟ್ ಆದ ನಂತರ. ಮಳೆ ಇಲ್ಲ ಗೈಸ್, ಹಾಗಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಚಂದ ಆಗ್ತದೆ.
Feelings change and love can go, but tell me, why are you so cold? What did I wrong? What was the fault? Or what you say is I don't know. Feelings change and love can go, but tell me, why are you so cold? What did I wrong? What was the fault? I thought that you loved me. I thought that you need me till you end up all this way. Have you forgot all the moments what we had was so true? This world was made for two.
Gym ಆಯಿತು, ಹೊರಟ್ವಿ, 10:30 ಆಯಿತು. ಆ್ಯಂಡ್ ನನ್ನ ಮುಂದೆ ಮೂರು ತ್ರಿಮೂರ್ತಿಗಳಿದ್ದಾರೆ, ತೋರ್ಸಲ್ಲ ಅವ್ರನ್ನ ನಾನು.
ಸೆನ್ಸಿಟಿವ್.
ಹೌದು, ನಿನಗೆ ಇವತ್ತು ಕ್ಲಾಸ್ ಇಲ್ಲ ಓಪನ್ಗೆ ಗೈಸ್? ಬರೀ ಇದೆ ಗೈಸ್, ಹೋಗುದಿಲ್ಲ ಕ್ಲಾಸಿಗೆಲ್ಲ ಹೋಗುದಿಲ್ಲ, ಚಕ್ಕರ್ ಚಕ್ಕರ್ ಮಾಡೋದು. ಗುಂಡು, ಹೇಗೆ ಅನ್ನಿಸ್ತು ಜಿಮ್? ಹಾ, ನೋ ಕಮೆಂಟ್ಸಾ? ಮುಂದೆ ಹೋಗ್ತಿದ್ದಾರೆ ಗೈಸ್ ಅವಳಾಯ್ತಾ. ಸ್ವೆಟ್ ನೋಡಿದ್ರೆ ಗೊತ್ತಾಗ್ಬೋದು. ಇಂಚಿದಿ ಸ್ವೆಟ್ ನೋಡಿದ್ರೆ ಗೊತ್ತಾಗ್ಬೋದು ಯಾವ ಲೆವೆಲ್ಗೆ ವರ್ಕೌಟ್ ಆಗಿದೆ ಅಂತ. ಇವತ್ತು ಲೈಕ್ ಚೆಸ್ಟ್ ವರ್ಕೌಟ್ ಗೈಸ್. ಹೇಗೆ ಅನ್ನಿಸ್ತು ಜಿಮ್? ಹೆಂಗೆ ಅನ್ನಿಸ್ತು? ಇವಳು ಸೂಪರ್ ಮಾರ್ಕೆಟ್ ಹೋಗಿದ್ದಾಳೆ ಗೈಸ್, ದುಡ್ಡು ಯಾರು ನಿನ್ನ ಅಪ್ಪ ಕೊಡ್ತಾನ? ಹೆಂಗೆ ಅನ್ನಿಸ್ತು ಹೇಳಿ, ಹೆಂಗೆ ಅನ್ನಿಸ್ತು ಜಿಮ್?
ಜಿಮ್ ನಾ ಮಾಡಿಲ್ಲ.
ಜಿಮ್ ಜಿಮ್ಮಿ.
Gym gym ಅನ್ಸ್ತು.
ಆ್ಯಂಡ್ ಹಿಂದೆ ನೋಡಿ, ಅಲ್ಲಿ ಹೋಫ ಮತ್ತು ಅವರಮ್ಮ ಹೋಗ್ತಾ ಇದ್ದಾರೆ ಗೈಸ್. ಆ್ಯಂಡ್ ಅವ್ರನ್ನ ತೋರಿಸಲ್ಲ ನಾನು. Let's go guys. ಹಾಂ, ಬೆವರಿದು ನೋಡಿ ಗೈಸ್. ಎಂತ ಗೊತ್ತಾ ಮತ್ತೆ ಅಂತಂದರೆ, ವರ್ಕೌಟ್ ಆದ ನಂತರ ನೀವು ನಿಮ್ಮ ಮುಖ ನೋಡಿ, ಸ್ವಲ್ಪ ಬ್ರೈಟೇ ಕಾಣಿಸುತ್ತೆ. ಎಂತ ಗೊತ್ತಿಲ್ಲ, ವರ್ಕೌಟ್ ಆಗಿ ಅಂತ ಗೊತ್ತಿಲ್ಲ. ಸಂಜೆ ಸೂಪರ್ ಮಾರ್ಕೆಟ್ ಒಳಗಡೆ ಬಂದ್ವಿ ನೋಡಿ. ಎಂತ ಬೇಕು ತಗೋ, ಕೈ ಹಾಕಿ ತಗೋ, ಕೈ ಪಾಡ್ಲೆ ದಪ್ಪುಲೆ. ಆ್ಯಂಡ್ ಅವರಿಗೆ ಸ್ವಲ್ಪ ಏನೋ ಪರ್ಚೇಸ್ ಇದೆ ಅಂತ ಅಪ್ಪನವರಿಗೆ, ಹಂಗಾಗಿ ಬಂದ್ವಿ ಗೈಸ್.
ವರ್ಕೌಟ್ ಆಯಿತು ಗೈಸ್, ಹೋಗ್ತಾ ಇದ್ದೇವೆ ನಾವಿವಾಗ. ಯೂಶ್ವಲಿ ನಾವು ವರ್ಕೌಟ್ ಮಾಡಬೇಕಾದ್ರೆ ಮೂರು ಜನ ನಗ್ತಾ ಜಾಲಿ ಮಾಡ್ತೇನೆ ವರ್ಕೌಟ್ ಮಾಡೋದು. ಇವತ್ತು ಗುಂಡಿದ್ಲಲ್ಲ, ಸೊ ಎಕ್ಸ್ಟ್ರಾ ಮಜಾ ಇತ್ತು. ಆ್ಯಂಡ್ let's go, ಮನೆಗೆ ಹೋಗೋಣ.
ಗೈಸ್, ಇಳಿದ್ಬಿಟ್ಟು ಹೋಗ್ತಾ ಇದ್ದೇವೆ. ಇಲ್ಲಿ TB ಕ್ರಾಸಲ್ಲಿ ಇಳಿದ್ವಿ ನಾವು. ಆ್ಯಂಡ್ ಈ ಪಡೆಗೆ ನಡೀಲಿಕ್ಕೆ ಕಷ್ಟ ಅಂತೆ ಗೈಸ್.
ವರ್ಕೌಟ್ ಆಗಿ ಗೈಸ್, ಎಂತ ಗೊತ್ತುಂಟಾ, ಸ್ವಲ್ಪ ಬ್ರೈಟೇ ಕಾಣೋದು. ಇದು ವರ್ಕೌಟ್ ಆದವರಿಗೆ ಗೊತ್ತಿರುತ್ತೆ, ಇದು ನಿಜನೇ ಆ್ಯಕ್ಚುಲಿ. ಅಂದರೆ ಎಂತ ಗೊತ್ತಿಲ್ಲ, ಅದೇನೋ ಒಂದು ನಂಗೆ ಗೊತ್ತಿಲ್ಲ ಗೈಸ್, ಹಾರ್ಮೋನ್ ಏನೋ ಅಂತ ಏನು ಚೇಂಜಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಅದೇ ವರ್ಕೌಟ್ ಆದ ನಂತರ ಸ್ವಲ್ಪ ಬ್ರೈಟೇ ಕಾಣ್ತದೆ ಅಲ್ಲನಾ ಗೈಸ್? ಇವಳಿಗೆ ರಜೆ ಅಂತ ಗೊತ್ತಿದ್ರೆ ಸೀದಾ ಮಂಗಳೂರಿಗೆ ಹೋಗ್ಬೋದಿತ್ತು ಗೈಸ್. ಮೂವಿ ಇತ್ತಲ್ಲ ಗೈಸ್, ಎಂತ ಗೊತ್ತಾ, ಸೂ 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 ಫ್ರಮ್ ಎಂಚಿನ ಸೂ ಫ್ರಮ್ ಆ ಮೂವಿಗೆ ಹೋಗ್ಬೋದಿತ್ತು ಗೈಸ್.
ತಿರುಗುದೊಂದೇ ಕೆಲಸ. ಸು ಫ್ರಮ್ ಸೋ.
ಚೆನ್ನಾಗಿದೆ ಅಂತ ರಿವ್ಯೂ ಎಲ್ಲ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ. ಬಟ್ ಇವಳು ನಾನು ಕಾಲ್ ಮಾಡಿದಾಗ, ಹಾಂ ನನಗೆ ರಜೆ, ಎಲ್ಲಿಗೆ, ಹಾಂ ಹ್ಞೂ ಅಂತ ಹೇಳಿದ್ದಾಳೆ ಗೈಸು. ಮತ್ತೆ ಬಾ ಜಿಮ್ಮಿಗಾದರೂ ಬಾ ನೀನು ಅಂತಂದೆ. ಸೊ ಅವಳು ಜಿಮ್ ಇದುವರೆಗೆ ನೋಡಲಿಲ್ಲ ಅಂತೇಳಿ ಜಿಮ್ಮಿಗೆ ಬಂದಳು. ಆ್ಯಂಡ್ ಜಿಮ್ ಆಗಿ ಇವಾಗ ಹೋಗ್ತಾ ಇದ್ದಾವೆ. ಬ್ಯಾಗ್ ಅವಳ ಕೈಯಲ್ಲಿ ಕೊಟ್ಟಿದ್ದೇನೆ ಗೈಸ್, ನನಗಾಗಲ್ಲ, ಹೆಗ್ಲು ನೋವಾಗ್ತದೆ ನೋಡಿ. ಈ ದಡಿ ಹೆಂಚಿನ ಅನ್ಪನ ಈ ದಡನ ದಾಟಿ ಆ ಕಡೆ ಹೋಗ್ಬೇಕಲ್ಲ ಗೈಸ್, ನೀರಿದೆ. ನಾನು ಸ್ವಲ್ಪ ಪ್ಯಾಂಟ್ನ ಮೇಲೆ ಮಾಡ್ಕೋತೇನೆ.
ಮಾರ್ರೆ, ಎನ್ನ ವೈಟ್ ಪ್ಯಾಂಟ್ ಬೇಕು.
ಬೈತಿದ್ದಾಳೆ ಗೈಸ್ ನನಗೆ, ಪ್ಯಾಂಟ್ ಮೇಲೆ ಮಾಡು.
ನಾನು ಧೈರ್ಯಶಾಲಿ ಇಲ್ಲಿ ಹೋಗುದು.
ಕಣ್ಣು ಸ್ವಲ್ಪ ನನಗೆ ಸ್ವೆಲ್ಲಿಂಗ್ ಇದೆ ಗೈಸ್, ಸ್ವಲ್ಪ ನೋವಿದೆ ಇಲ್ಲೆಲ್ಲ, ಸ್ವೆಲ್ಲಿಂಗ್ ಸ್ವೆಲ್ಲಿಂಗ್.
ಎಲ್ಲಿ
ಹೋಗ್ತಾವಳೆ ಹೋಗ್ತಾವಳೆ ನದಿ ದಾಟಿ. ನಾನು ಪ್ಯಾಂಟ್ ಮೇಲೆ ಮಾಡಿದೆ ಗೈಸ್ ನೋಡಿ. ಓ ಏ ವಿಡಿಯೋಗೋಸ್ಕರ ಒಂದ್ಸರಿ ಬೀಳ ಪ್ಲೀಸ್ ಗುಂಡು, ವಿಡಿಯೋಗೋಸ್ಕರ ಒಂದ್ಸರಿ ಬೀಳು ಪ್ಲೀಸ್
ಬೀಳುವ ಮಗಳಲ್ಲ ಇವಳು, ಇದ್ರು ಎದ್ದು ನಿಂತು ಮಗಳು.
ಗೈಸ್. ಮತ್ತೆಂತ ಗೊತ್ತಾ, ನಾನು ಜಿಮ್ಮಿದ್ದು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಮಾಡಿದ್ದೇನೆ ವರ್ಕೌಟಿದ್ದು. ಅದಕ್ಕೊಬ್ಳು ಕಮೆಂಟ್ ಮಾಡಿದ್ಲು ನನಗೆ. ಒಬ್ಳಲ್ಲ ತುಂಬ ಜನ ಮಾಡ್ತಾರೆ, ಬಟ್ ನಾನು ಅವಳ ಕಮೆಂಟ್ನ ಡಿಲೀಟ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೇನೆ. ಹಿಂಗೆ ವರ್ಕೌಟ್ ಮಾಡೋ ಬದಲು ಮನೇಲಿ ಕೆಲಸ ಮಾಡೋಕ್ಕಾಗಲ್ವಾ ಅಂತ ಹಾಕಿದ್ದಾಳೆ. ಮನೇಲಿ ಕೆಲಸ ಮಾಡಿದ್ರಷ್ಟು ಮಾಡಿದ್ರಷ್ಟೇ. ಜಿಮ್ಮಿಗೆ ಎಂತಕ್ಕೆ ಗೊತ್ತಾ ಗೈಸ್, ಒಂದು ಬಾಡಿ ಮಾಡಲಿಕ್ಕೆ, ವೆಯ್ಟ್ ಲಾಸ್ ಆಗಲಿಕ್ಕೆ ಅಥವಾ ಏನೇನು ಫ್ಯಾಟ್ ಲಾಸ್ ಆಗಲಿಕ್ಕೆ ಅಂತಲೇ ಹೋಗೋದಲ್ಲ. ಮೈಂಡ್ ಸ್ವಲ್ಪ ಫ್ರೀ ಆಗಲಿ, ನಮ್ಮ ಮೈಂಡ್ ಸ್ವಲ್ಪ ಸ್ಟ್ರಾಂಗ್ ಆಗಲಿ, ಸ್ವಲ್ಪ ಏನು ಹೇಳೋದು, ಏನಾದರೂ ಬೇಜಾರದು ಇದ್ದಿದ್ದರೆ ಮರೀಲಿ ಅಂತ ಹೋಗೋದು ಹೊರತು. ಕೆಲವರು ಯಾ ಅಫ್ಕೋರ್ಸ್ ನಾನು ಫ್ಯಾಟ್ ಲಾಸಿಗೆ ಅಂತಲೇ ಹೋಗೋದು, ಬಟ್ ಸ್ಟಿಲ್ ಅದಕ್ಕೂ ಮೀರಿ ನಾನು ಸ್ವಲ್ಪ ಮೈಂಡ್ ಸ್ವಲ್ಪ ರಿಫ್ರೆಶ್ ಆಗಲಿ ಅಂತ ಹೋಗೋದು. ಆ ಥರ ಕಮೆಂಟ್ ಹಾಕ್ತಾರೆ ಹೊಟ್ಟೆ ಕಿಚ್ಚಿಂದ. ಸೊ ಅದಕ್ಕೆ ನಾನು ರಿಪ್ಲೈ ಮಾಡಿದ್ದೆ, ಎಂತ ಗೊತ್ತಾ, ಕ್ಯಾನ್ಸರಿಗಾದರೂ ಮದ್ದಿದೆ, ನಿನಗಿರೋ ಹೊಟ್ಟೆ ಕಿಚ್ಚಿಗೆ ಮದ್ದಿಲ್ಲ ಅಂತೇಳಿ. ಆ ಥರ ನಾನು ರಿಪ್ಲೈ ಕೊಟ್ಟಿದ್ದಕ್ಕೆ ಎಷ್ಟು ಜನ ಲೈಕ್ ಮಾಡಿದ್ದಾರೆ ಅಂದರೆ. ಸೊ ಇರ್ತಾರೆ ಗೈಸ್, ಏನೂ ಮಾಡೋಕ್ಕಾಗಲ್ಲ. ಒಂದು ಏನಾದರೂ ಇಂಡಿಪೆಂಡೆಂಟಾಗಿ ಇದ್ದರೆ ವುಮೆನ್ಸ್, ಅಥವಾ ಎಲ್ಲಾದರೂ ಧೈರ್ಯದಲ್ಲಿ ಹೋಗಿ ಏನಾದರೂ ಮಾಡ್ತಾ ಇದ್ದರೆ ಹೊಟ್ಟೆ ಕಿಚ್ಚು ಮಾಡ್ತಾರೆ, ಎಂತ ಮಾಡಲಿಕ್ಕಾಗೋದಿಲ್ಲ. ನಾನು ಹೇಳ್ತಿದ್ದೆ ಮುಂದೆ ಯಾರೋ ಬಂದು ಅಂತ ಹೇಳಿ ಇದು ಮಾಡಿದೆ, ಕ್ಯಾಮ್ರಾ ಆಫ್ ಮಾಡಿದೆ. So end of the day ಎಂತ ಗೊತ್ತಾ ಗೈಸ್, ಎಂತ ಮಾಡಿದ್ರು ಹೇಳೋರು ಇರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ನಿಮಗೇನು ಏನು ಮಾಡಬೇಕು ಅಂತ ಅನ್ನಿಸ್ತದೆ ಗೈಸ್ ನೋಡಿ, ಹದ್ದ ಮಾಡಿ ಅಷ್ಟೇ. ಬಟ್ ರಾಂಗ್ ವೇಯಲ್ಲಿ ಹೋಗೋದಿದ್ರೆ ಆಯ್ತು ಅಷ್ಟೇ. ಆ್ಯಂಡ್ ಮೊನ್ನೆ ನಾವು ದಾನ ಬಿಟ್ವಲ್ಲ ಗೈಸ್, ಇಲ್ಲೇ ನೋಡಿ, ಇಲ್ಲೇ ನಾವು ಮೊನ್ನೆ ದಾನ ಬಿಟ್ಟಿರೋದು.
ಇದೊಂದು ಸೇತುವೆ ದಾಟಿ ಹೋಗ್ಬೇಕಲ್ಲ. ನೀವು ಮಾಡೋ ಕೆಲಸ, ನೀವು ಏನು ಮಾಡ್ತಿದ್ದೀರಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಏನು ಪ್ರೀತಿ, ಡೆಡಿಕೇಶನ್, then ಅಷ್ಟೇ. ಏನು ತಪ್ಪು ಮಾಡ್ತಿಲ್ಲ ಅನ್ನೋ ಧೈರ್ಯ ಇರಬೇಕು ಅಷ್ಟೇ ಗೈಸ್. ಮತ್ತು ಒಬ್ಬರೇ ಇದ್ದು ಏನು ಬೇಕಿದ್ರೂ ಮಾಡ್ಬೋದು. ಒಬ್ಬರೇ ಜಿಮ್ಮಿಗೆ ಹೋಗಿ ಬರ್ಬೋದು, ಒಬ್ಬರೇ ಡ್ರೈವ್ ಮಾಡ್ಬೋದು, ಒಬ್ಬರೇ ಎಂತ ಬೇಕಿದ್ರೂ ಮಾಡ್ಬೋದು ಗೈಸ್. ಎಲ್ಲೂ ಎಷ್ಟು ದೂರ ಬೇಕಿದ್ರೂ ಹೋಗ್ಬೋದು. ಬಟ್ ಅದೇ ಕಾನ್ಫಿಡೆಂಟ್ ಇರಬೇಕು, ನಾವೇನು ತಪ್ಪು ಮಾಡ್ತಿಲ್ಲ ಅನ್ನೋದೊಂದು ಇರಬೇಕಷ್ಟೇ ಗೈಸ್. ಕರೆಂಟ್ ಇಲ್ಲ ಗೈಸ್. ನಾನು ಬಂದೆ ಕರೆಕ್ಟ್ 11 ಗಂಟೆ ಆಯಿತು. ಸ್ವಲ್ಪ ಬಿಸಿಲಿದೆ ಗೈಸ್. ಈ ವ್ಲಾಗ್ ನೆನ್ನೆ ಮಾಡ್ತೇನೆ, ನಿನ್ನೆದು ಮತ್ತು ಇವತ್ತಿದ್ದು ವ್ಲಾಗ್ ಇದೆ. ಆ್ಯಂಡ್ ನಾಗರ ಪಂಚಮಿ ಆಗಿರೋದ್ರಿಂದ ನಾನು ಎಗ್ ಬಾಯ್ಲ್ ಮಾಡಿ ತಿನ್ನಲ್ಲ, ಇಲ್ದಿದ್ರೆ ವರ್ಕೌಟ್ ಆಗಿ ಎಗ್ ಬಾಯ್ಲ್ ಮಾಡಿ ತಿಂತೀನಿ 3. ಆ್ಯಂಡ್ ಇನ್ನು ಡ್ರೆಸ್ ಚೇಂಜ್ ಮಾಡಿ ಫೇಸ್ ವಾಶ್ ಮಾಡಿ, ಗುಂಡು ಹಳದಿ ಟರ್ಮರಿಕ್ ಹೇಳಿದ್ದು ಕಡುಬು ಮಾಡಿದಾಳೆ ಅಂತ ಗೈಸ್, ಅದನ್ನ ತಿನ್ನಬೇಕು. ಆ್ಯಂಡ್ ಈ ವ್ಲಾಗ್ ಏನು ಮಾಡ್ತೇನೆ ಗೈಸ್, ಆದರೆ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದನ್ನ ಮರಿಬೇಡಿ. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ನೋಡಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ ID mention ಮಾಡಿರ್ತೇನೆ, ಸೊ ಅಲ್ಲೋಗಿ ನೋಡ್ಬೋದು. ಇಷ್ಟ ಆದರೆ ಫಾಲೋ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಇಲ್ಲೂ ಅಷ್ಟೇ, ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ take care, lots of love. ಬೇವರ್ತಿದೆ guys, bye.